goa ಅಂದ ತಕ್ಷಣ ಕಾಮನ್ ಆಗಿ ಎಲ್ರಿಗೂ ನೆನಪು ಬರೋದೇನು? ಒಂದು ಬೀಚು, ಇನ್ನೊಂದು ಎಣ್ಣೆ. ನನಗೆ ಎಣ್ಣೆ ಅಭ್ಯಾಸ ಅಂತಿಲ್ಲ, ಬಟ್ ಬೀಚ್ ಅಲ್ಲಿ ಎಂಜಾಯ್ ಮಾಡಕ್ಕಂತೂ ತುಂಬಾ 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 ತುಂಬಾನೇ ಇಷ್ಟ ಗುರು. ಫಾಲ್ಸ್ ನೋಡಿ ಗುರು, ಎಷ್ಟು ಚೆನ್ನಾಗಿದೆ. ನಮ್ಮ ಅಪ್ಪಂದು ಅನ್ನೋ ರೀತಿಯಲ್ಲಿ ಓಡಾಡ್ಬೇಕು, ಇಲ್ಲ ಯಾರ ಅಪ್ಪಂದಾದ್ರೆ ನಮ್ಗೇನು ಅನ್ನೋ ರೀತಿಯಲ್ಲಿ ಓಡಾಡ್ಕೊಂಡು ತಿರ್ಗಾಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಇರ್ಬೇಕು. ನಾನು ಹೇಳೋದಂದ್ರೆ, ಇರೋದೊಂದು ಜೀವನ, ಇರೋವರೆಗೂ ಖುಷಿಯಾಗಿರಿ, ಎಲ್ಲರೂ ನಗಿಸ್ತಾ ಇರಿ, ನಗ್ತಾ ಇರಿ, ಯಾರ ಹತ್ರ ದ್ವೇಷ ಬೇಡ. ಎಷ್ಟು ಗಳಿಸಿರಿ ಅನ್ ಗುರು, ನಾವು ಹೇಗೆ ಬದುಕಿದ್ವಿ, ಎಷ್ಟು ಎಂಜಾಯ್ಮೆಂಟ್ ಮಾಡ್ಕೊಂಡ್ ಬದುಕ್ವಿ, ಎಷ್ಟು ಖುಷಿಯಾಗಿದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಮಾರಮ್ಮನ ಡಿಸ್ಕ್ ಡಿಸ್ಕ್ ಡಿಸ್ಕ್.
ಯಾವ ಟೈಮಲ್ಲಿ ಬೇಕಾದ್ರೆ ಯಾವಂದಾರ ಮನೆಯಿಂದ ಕಾಲ್ ಬರ್ಬೋದು. ಸೊ ಇರೋಷ್ಟು ದಿನ ಖುಷಿಯಾಗಿ ಎಲ್ಲರ ಜೊತೆ ನಗ್ನಗ್ತಾ ಚೆನ್ನಾಗಿರ್ಬೇಕು. ಆಯ್ತು sir.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hey guys, welcome back to Mister Allrounder seventeen YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಿರೋದು. ಇವತ್ತು ನಾವು ಗೋವಾದಲ್ಲಿ ಇದೀವಿ, ನಿಮಗೆಲ್ಲ ಗೊತ್ತಾಗ್ತಾ ಇದೆ, ನೋಡ್ತಾ ಇದ್ದೀರಲ್ವಾ? ಖಂಡಿತ ಗೊತ್ತಾಗಿರುತ್ತೆ ನಾವ್ ಇವತ್ತು ಗೋವಾಕ್ ಬಂದಿದ್ದೆ ಅಂದ್ಬಿಟ್ಟು. goa ಅಂದ ತಕ್ಷಣ ಕಾಮನ್ ಆಗಿ ಎಲ್ರಿಗೂ ನೆನಪು ಬರೋದೇನು? ಒಂದು ಬೀಚು, ಇನ್ನೊಂದು ಎಣ್ಣೆ. ನನಗೆ ಎಣ್ಣೆ ಅಭ್ಯಾಸ ಅಂತಿಲ್ಲ, ಬಟ್ ಬೀಚ್ ಅಲ್ಲಿ ಎಂಜಾಯ್ ಮಾಡಕ್ಕಂತೂ ತುಂಬಾ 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 ತುಂಬಾನೇ ಇಷ್ಟ ಗುರು. Welcome back to Goa beach. ತುಂಬಾ ಚೆನ್ನಾಗಿದೆ. ವಾವ್, ಅಮೇಸಿಂಗ್ ಗುರು, ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಗುರು ಎಷ್ಟೊಂದು ಚೆನ್ನಾಗವ್ರೆ
ಯೂಟ್ಯೂಬ್ ಚಾನಲ್ ಹೆಸರೇನು?
ನೋಡ್ತಾ ಇದ್ರಲ್ವಾ, goa beach ಎಷ್ಟೊಂದು ಚೆನ್ನಾಗಿದೆ. ನನಗಂತೂ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ ಗುರು. ಇನ್ನೊಂದು ನೋಡಿ, ಇಲ್ಲಿ I love goa ಅಂತ ಹಾಕೊಂಡಿದ್ದೀನಿ ನಾವು. ಯಾಕಂದ್ರೆ ಕನ್ನಡಿಗರು ಎಲ್ಲಾ ರಾಜ್ಯವನ್ನು ಎಲ್ಲಾ ದೇಶವನ್ನು ಪ್ರೀತಿಸೋದು ನಮ್ಮ ಆ ಜನ್ಮ ಸಿದ್ಧ ಹಕ್ಕು. ಹಾಗೆ ನಾವು ಕರ್ನಾಟಕದವ್ರು ತುಂಬಾ ಒಳ್ಳೆಯವರು, ಎಲ್ಲರನ್ನು ಪ್ರೀತಿಸ್ತೀವಿ. goa ಬಂದಿಲ್ವಾ, I love goa. ಮಹಾರಾಷ್ಟ್ರಕ್ಕೆ ಹೋದ್ವಾ, I love Maharashtra. ಬೇರೆ ದೇಶಕ್ಕೆ ಹೋದ್ವಾ, I love Switzerland, New Zealand, Australia, England. So ನಾವೆಲ್ಲರೂ ಪ್ರೀತಿಸ್ತೀವಿ ಕರ್ನಾಟಕದವರು. ಅದೇ ನಮ್ಮ ಒಳ್ಳೆ ದೊಡ್ಡ ಗುಣ ಕನ್ನಡಿಗರದು. ಗಾಳಿ ಅಂತೂ ಸಿಕ್ಕಾಪಟ್ಟೆ ಬೀಸ್ತಾ ಇದೆ ಗುರು, ತುಂಬಾ ಚೆನ್ನಾಗಿದೆ.
ವಾವ್, ಹಿಂದ್ಗಡೆ ನೋಡಿ ಎಷ್ಟೊಂದು ಕ್ರೌಡ್ ಇದೆ. ಹಾಗೆ ತುಂಬಾ ಜನ ಬಂದು ಮಾತಾಡ್ತಾರೆ. ಯೂಟ್ಯೂಬ್ ಚಾನಲ್ ನೇಮ್ ಗುರು, ಏನ್ ಗುರು ನಿಮ್ ಯೂಟ್ಯೂಬ್ ಚಾನಲ್ ನೇಮ್ ಅಂದ್ಬಿಟ್ಟು ಕೆಲವೊಬ್ರು ಇವಾಗ ಮೈಸೂರಿಂದ ಒಬ್ರು ಕಂಡಿದ್ರು ಹುಡುಗಿ, ಅವರು ಬಂದು ಕೇಳಿದ್ರು ಯಾವ ಊರು ಅಂತ. ನನಗೆ ಖುಷಿ ಆಯ್ತು ಕರ್ನಾಟಕದವ್ರು ಬಂದು ಮಾತಾಡ್ಸಿದ್ದು. ಸೊ ನಾನು ಹೇಳಿದೆ ನಮ್ದು ದಾವಣಗೆರೆ. ಆಕ್ಚುಲಿ ದಾವಣಗೆರೆ ನಮ್ದೆ, ಈಗ ವಿಜಯನಗರ ಡಿಸ್ಟಿಕ್ ಅದು ನಮ್ದೆ, ಹರಪನಹಳ್ಳಿ ತಾಲೂಕು ನಮ್ದೆ, ಹರಪನಹಳ್ಳಿ ಹತ್ರ ಸಣ್ಣ ಊರು ನಮ್ದು. ಆದ್ರೂ ನನಗಂತೂ ತುಂಬಾ ಖುಷಿ ಆಗ್ತದೆ ಹರಪನಹಳ್ಳಿಯಿಂದ ಬಂದ್ಬಿಟ್ಟು ಗೋವಾದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಗುರು, ಎಷ್ಟೊಂದು ಎಂಜಾಯ್ ಮಾಡ್ತಾರೆ ಗೋವಾದಲ್ಲೆಲ್ಲ. ನಾವು ಎಂಜಾಯ್ ಮಾಡೋಣಲ್ಲ, ನಾನು ಎಂಜಾಯ್ ಮಾಡೋದಲ್ಲ, ಎಂಜಾಯ್ ಮಾಡ್ತಾ ನಿಮಗೂ ತೋರಿಸ್ಬೇಕು, ನಿಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡ್ಬೇಕನ್ನೋದೇ ನನ್ನ ಖುಷಿ. ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಹೇಳ್ತೀನಿ, ನಾವೆಲ್ಲೇ ಹೋದ್ರು ಕೂಡ, ಬೇರೆ ದೇಶಕ್ಕೆ ಹೋದ್ರು ಸರಿ, ಬೇರೆ ರಾಜ್ಯಕ್ಕೆ ಹೋದ್ರು ಸರಿ, ನಮಗೆ ಒಂದು ಕಾನ್ಫಿಡೆಂಟ್ ಇರ್ಬೇಕು. ಒಂದು ನಮ್ಮ ಅಪ್ಪಂದು ಅನ್ನೋ ರೀತಿಯಲ್ಲಿ ಓಡಾಡ್ಬೇಕು, ಇಲ್ಲ ಯಾರ ಅಪ್ಪಂದಾದ್ರೆ ನಮ್ಗೇನು ಅನ್ನೋ ರೀತಿಯಲ್ಲಿ ಓಡಾಡ್ಕೊಂಡು ತಿರ್ಗಾಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಇರ್ಬೇಕು. ಮತ್ತೊಮ್ಮೆ welcome back to Goa beach. ನೋಡಿ ನೋಡಿ ಗುರು, ಎಷ್ಟೋ ಜನ ಎಂಜಾಯ್ ಮಾಡ್ತಾರೆ ಗೋವಾದಲ್ಲಿ, ಸಖತ್ತಾಗಿ ಎಂಜಾಯ್ ಮಾಡ್ತಾರೆ. ನನಗಂತೂ ತುಂಬಾ ಖುಷಿ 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 ಆಗ್ತಾ ಇದೆ. ವಾವ್, ಎಷ್ಟೊಂದ್ ಜನ ಎಂಜಾಯ್ ಮಾಡ್ತಾ ಇದ್ದಾರೆ ಬಿಡು. ಇದ್ರಲ್ಲಿ ಫಾರಿನ್ ಅವರು ಇದ್ದಾರೆ, ಇಂಡಿಯನ್ಸ್ ಇದ್ದಾರೆ, ಕರ್ನಾಟಕದವರಂತೂ ತುಂಬಾ ಜನ ಇದ್ದಾರೆ. ಆದ್ರೂ ಕೂಡ ಕನ್ನಡ ಯಾರು ಮಾತಾಡಲ್ಲ, ಅದೇ ಸ್ವಲ್ಪ ಬೇಜಾರು. ಆದ್ರೂ ಇರ್ಲಿ, ಪರವಾಗಿಲ್ಲ. ನಮ್ಮ ಕನ್ನಡಿಗರು ಏನೇ ಮಾಡಿದ್ರು ಕೂಡ ನಾವು ಸಹಿಸ್ಕೊಂತೀವಿ, ಖುಷಿ ಆಗುತ್ತೆ ಕನ್ನಡಿಗರನ್ನ ಗೋವಾದಲ್ಲಿ ನೋಡಕ್ಕೆ. ನೋಡ್ತಾ ಇದ್ರಲ್ವಾ ಎಷ್ಟೊಂದು ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ಕಪಲ್ಸ್ ನೋಡಿ ಗುರು ಎಷ್ಟು ಚೆನ್ನಾಗಿದೆ ಜೋಡಿ ನೋಡ್ತಾ ಇದ್ರೆ ನಮಗಂತೂ ತುಂಬಾ ಖುಷಿ ಆಗುತ್ತೆ. ಕಪಲ್ಸ್ ಎಷ್ಟೊಂದು ಸಖತ್ತಾಗವ್ರೆ. ಕೆಲವೊಂದಷ್ಟೇ ಮೇಡ್ ಫಾರ್ ಈಚ್ ಅದರ್ ತರ ಇರುತ್ತೆ, ದೇವರೇ ಮೇಲ್ಗಡೆ ಪ್ರಿಂಟ್ ಆಗಿ ಕಳ್ಸಿರ್ತಾವನೆ. ಬೋಟ್ ಇದೆ.
बोटिंग ये वाला बोट पूरा घुमा के लेके आया, ज्यादा नहीं, दो सौ रुपए, दो सौ, टू हंड्रेड।
ನೈನ್ ಹ್ಮ್ ನೋ ನೋ ಬೋಟಿಂಗ್ ಕರೀತಾವ್ರೆ, ಬಟ್ ಆಮೇಲೆ ಮಾಡೋಣ, ಫಸ್ಟ್ ವಿಡಿಯೋ ಮಾಡ್ಬೇಕು. ನೋಡಿ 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 goa beach ನೋಡಿ ಎಷ್ಟು ಸಖತ್ತಾಗಿದೆ. ವಾವ್, ಅಮೇಸಿಂಗ್ ಗುರು.
ನೋಡ್ತಾ ಇದ್ರಲ್ವಾ ಗುರು, ಎಷ್ಟೊಂದು ಎಂಜಾಯ್ ಮಾಡ್ತವ್ರೆ ಗೋವಾದಲ್ಲಿ, goa beach ಅಲ್ಲಿ. ನಾವು ಕೂಡ ನೀರಿಗೆ ಇಳಿಬೇಕು, ಇಳಿಯೋಣ. ಬಟ್ ಏನ್ ಮಾಡೋದು, ಒಂದು ಐಫೋನ್ ಅಲ್ಲ ಗುರು. ಐಫೋನ್ ಆಗಿದ್ರೆ ನೀರಲ್ಲಿ ಎಳ್ಕೊಂಡು ಅಂಡರ್ ವಾಟರ್ ಎಲ್ಲ ವಿಡಿಯೋ ಮಾಡ್ತಿದ್ದೆ. ನಮ್ದು ಸಣ್ಣ ಫೋನು ಗುರು, ಇನ್ನೂ ಅಷ್ಟೊಂದು ಬೆಳೆದಿಲ್ಲ. ಇರ್ಲಿ, ಇರೋದ್ರಲ್ಲೇ ಖುಷಿ ಪಡೋಣ. ವಾವ್. ಬಟ್ ಎಲ್ರಿಗೂ ಒಂದು ಆಸೆ ಇರುತ್ತೆ, ನಾನು ಕೂಡ ಎಂಜಾಯ್ ಮಾಡ್ಬೇಕು ಲೈಫಲ್ಲಿ ಅಂದ್ಬಿಟ್ಟು. ಬಟ್ ನಾನ್ ಹೇಳೋದೊಂದೇ, ಲೈಫಲ್ಲಿ ಏನಿಲ್ಲ ಗುರು, ಎಂಜಾಯ್ ಮಾಡ್ಬೇಕಿರೋರ್ಗೆ ಅಷ್ಟೇ, ಖುಷಿಯಾಗಿರ್ಬೇಕು, ಎಂಜಾಯ್ ಮಾಡ್ಬೇಕು, ಎಲ್ರಿಗೂ ಒಳ್ಳೇದ್ ಬಯಸ್ಬೇಕು, ಒಳ್ಳೇದ್ ಮನ್ಸಲ್ಲಿ ಇರ್ಬೇಕು ಅಷ್ಟೇ. ಒಳ್ಳೇದ್ ಮಾಡ್ತಾ ಮೂವ್ ಆಗ್ತಿರ್ಬೇಕು ಅಷ್ಟೇ. ಲೈಫಲ್ಲಿ ಇನ್ನೇನಿಲ್ಲ, ಎಂಜಾಯ್ ಮಾಡ್ಬೇಕು, ಒಳ್ಳೇದ್ ಮಾಡ್ಬೇಕು. ಯಾವಾಗಾರ ಒಂದಿನ ಹೋಗ್ತಿರ್ತೀವಿ, ಅದು ಹೇಳಕ್ಕಾಗಲ್ಲ, ಯಾವ ಟೈಮಲ್ಲಿ ಬೇಕಾದ್ರೆ ಯಾವ್ದಾರ ಮನೆಯಿಂದ ಕಾಲ್ ಬರ್ಬೋದು. ಸೊ ಇರೋಷ್ಟು ದಿನ ಖುಷಿಯಾಗಿ ಎಲ್ರ ಜೊತೆ ನಗ್ನಗ್ತಾ ಚೆನ್ನಾಗಿರ್ಬೇಕು. <laughs> ಏನಪ್ಪಾ ಅಂದ್ರೆ ಈ ಟೈಮಿಗೆ ಹೇಳ್ತಾನಂತ ತಪ್ಪು ತಿಳ್ಕೊಬೇಡಿ, ಆಕ್ಚುಲಿ ಫ್ಯಾಕ್ಟ್ ನಾನು ಹೇಳ್ತಾ ಇರೋದು. ಈ goa beach ಬಂದ್ಬಿಟ್ಟು ಕನ್ನಡವನ್ನು ಹೆಮ್ಮೆಯಿಂದ ಮಾತಾಡ್ಕೊಂಡು ಆ ಕಡೆ ಈ ಕಡೆ ತಿರುಗಾಡ್ತಿದ್ದೀನಿ. ನನಗಂತೂ ಇನ್ನೂ ಹೆಮ್ಮೆ ಆಗ್ತಾ ಇದೆ, ಒಬ್ಬ ಕನ್ನಡಿಗ ಬಂದ್ಬಿಟ್ಟು ಗೋವಾದಲ್ಲಿ ಇಷ್ಟೊಂದು ರಾಜಾರೋಷವಾಗಿ ವಿಡಿಯೋ ಮಾಡ್ತಾನೆ. ಇನ್ನು ಮುಂದೆ ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ. ವಾವ್, ಅಮೇಸಿಂಗ್ ಗುರು, ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ನೀರಾಗಿ ಇಳಿಬೇಕು, ಇಳಿತೀನಿ ಇಳಿತೀನಿ, ಸ್ವಲ್ಪ ವೇಟ್ ಮಾಡೋಣ, ವಿಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ. ಫಸ್ಟ್ ಫಸ್ಟ್ ವಿಡಿಯೋ ಮಾಡ್ಕೊಂಡು ಆಮೇಲೆ ನೀರಿಗೆ ಇಳಿಯೋಣ. ಆಯ್ತು ಸರ್, ಸಕ್ಕತ್ತಾಗಿ ಎಂಜಾಯ್ ಮಾಡ್ತವ್ರೆ.
ಬೇಬಿ ಬೇಬಿ నువ్వా?
ಎತ್ತಿ ಬರಂడి, ಎತ್ತಿ ಬರಂడి, ಎತ್ತಿ ಬರ, ಎತ್ತಿ ಬರಂడి, ಎತ್ತಿ ಬರಂಡ, ಎತ್ತಿ ಬರಂడి. ಆ ಮಾರಮ್ಮನ್ನ ಡಿಸ್ಕೋ ಡಿಸ್ಕೋ ಡಿಸ್ಕೋ. ಆ ಡ್ಯಾನ್ಸ್ ಡ್ಯಾನ್ಸ್. ಮಾರಮ್ಮನ್ನ ಡಿಸ್ಕೋ ಡಿಸ್ಕೋ ಡಿಸ್ಕೋ.
ನೋಡಿದ್ರಲ್ವಾ goa beach ಅಲ್ಲಿ ಯಾವ ತರ ಎಂಜಾಯ್ ಮಾಡಿದ್ವಿ. ವಿತ್ ಫ್ಯಾಮಿಲಿ ಜೊತೆ ಬಂದಿದ್ದೆ ನಾನು. ಅದು ಕೂಡ ಫಸ್ಟ್ ಟೈಮ್ ನಾನು goa ಬಂದಿದ್ದು. ಫಸ್ಟ್ ಟೈಮ್ ಬಂದಾಗಲೇ ಫ್ಯಾಮಿಲಿ ಜೊತೆ ಬಂದಿದ್ದೀನಿ. ನನಗಂತೂ ತುಂಬಾ ಖುಷಿ ಆಯ್ತು, ಅಷ್ಟೊಂದು ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ನೀವು ಕೂಡ ಬನ್ನಿ, ಫ್ರೆಂಡ್ಸ್ ಬನ್ನಿ, ಫ್ಯಾಮಿಲಿ ಜೊತೆ ಬನ್ನಿ, ಕಪಲ್ಸ್ ಜೊತೆ ಬನ್ನಿ, ಮದುವೆಯಾಗಿ ಹೆಂಡತಿ ಜೊತೆ ಬನ್ನಿ, ಒಟ್ಟಲ್ಲಿ ಬಂದ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ಹೋಗಿ. ನಾನು ಹೇಳೋದಂದ್ರೆ ಇರೋದೊಂದು ಜೀವನ, ಇರೋವರೆಗೂ ಖುಷಿಯಾಗಿರಿ, ಎಲ್ಲರೂ ನಗಿಸ್ತಾ ಇರಿ, ನಗ್ತಾ ಇರಿ, ಯಾರ ಹತ್ರ ದ್ವೇಷ ಬೇಡ. ಎಷ್ಟು ಗಳಿಸಿರಿ ಏನ್ ಗುರು, ನಾವು ಹೇಗೆ ಬದುಕಿದ್ವಿ, ಎಷ್ಟು ಎಂಜಾಯ್ಮೆಂಟ್ ಮಾಡ್ಕೊಂಡು ಬದುಕ್ವಿ, ಎಷ್ಟು ಖುಷಿಯಾಗಿದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಎಷ್ಟೇ ದುಡಿದ್ರು ಕೂಡ ಸಂತೋಷ ಅನ್ನೋದಿಲ್ಲ ಅಂದರೆ ನಾವು ಕೋಟಿ ದುಡಿದ್ರು ಕೂಡ ವ್ಯರ್ಥನೆ. ಅವಾಗ ಅವಾಗ ಇಂಥ ಈವೆಂಟ್ಸ್ ಎಲ್ಲ ಮಾಡ್ತಿರ್ಬೇಕು ಲೈಫಲ್ಲಿ, ಖುಷಿಯಾಗಿರ್ಬೇಕು, ಏನೂ ಆಗಲ್ಲ. ಗಳಿಸೋದಿದ್ದೇ ಇದೆ, ಕಷ್ಟಗಳು ಇದ್ದೇ ಇರುತ್ತೆ. ಕಷ್ಟ ಮನುಷ್ಯರಿಗೆ ಬರದೆ ಮರಗಳಿಗೆ ಬರಲ್ಲ. ಸೊ ಇರೋವರೆಗೂ ಖುಷಿಯಾಗಿ ನೆಮ್ಮದಿಯಾಗಿ ಎಲ್ರ ಜೊತೆ ಖುಷಿಯಾಗಿ ನಗಿಸ್ತಾ ನಗ್ತಾ ಇರಬೇಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mister Allrounder seventeen YouTube channel.